ಈ ದಿನದಂದು ಪಾರಂಪರಿಕ ವೈದ್ಯರುಗಳ ಸಂಘವು ಸುಸೂತ್ರವಾಗಿ ನೆರವೇರಿತು. ಈ ದಿನ ನಾಲ್ಕು ಸಮ ಎರಡು ಸಮಸ್ಯೆಗಳಿಗೆ ಸ್ತ್ರೀ ರೋಗ ಮತ್ತು ಸಾಂಕ್ರಾಮಿಕ ರೋಗಗಳ ಬಗ್ಗೆ ಹಲವಾರು ವೈದ್ಯರುಗಳು, ನುರಿತ ವೈದ್ಯರುಗಳು ಮಾತನಾಡಿದ್ದಾರೆ. ಅವರು ತಮ್ಮ ವೈದ್ಯರುಗಳ ವೈದ್ಯಕೀಯ ಒಂದು ಔಷಧಿಗಳನ್ನು ಬಗ್ಗೆ ಮಾತನಾಡಿ, ಯಾವ ರೀತಿಯಾಗಿ ಯಾವ ಔಷಧಿಯನ್ನು ಕೊಟ್ಟರೆ, ಯಾವ ಗಿಡಮೂಲಿಕೆಯನ್ನು ಕೊಟ್ಟರೆ ಆ ಪಾರಂಪರಿಕವಾದಂತಹ ವೈದ್ಯ ಪದ್ಧತಿಯಲ್ಲಿ ನಿವಾರಣೆ ಆಗುತ್ತದೆ ಎಂಬುದನ್ನು ವಿಶದವಾಗಿ ತಿಳಿಸಿರುತ್ತಾರೆ. ಆದ್ದರಿಂದ ಈ ದಿನ ಈ ಕ್ಷೇತ್ರದಲ್ಲಿ, ಈ ಆದಿಚುಂಚನಗಿರಿ ಕ್ಷೇತ್ರದಲ್ಲಿ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮಿಗಳ ಸನ್ನಿಧಿಯಲ್ಲಿ ಮತ್ತು ಪ್ರಸನ್ನನಾಥ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ಈ ದಿನದಂದು ಶುಭ ಮುಹೂರ್ತದಲ್ಲಿ ಪಾರಂಪರಿಕ ವೈದ್ಯರುಗಳ ಹದಿನಾಲ್ಕನೇ ರಾಷ್ಟ್ರೀಯ ಸಮ್ಮೇಳನವು ಸುಸೂತ್ರವಾಗಿ ಮುಕ್ತಾಯಗೊಂಡಿದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.